ಹೆಚ್ಚು ಫ್ಯಾನ್ ಫಾಲೋವಿಂಗ್ ಆಗಬೇಕು, ಹೆಚ್ಚಾಗಿ ಲೈಕ್ಸ್ ಬರಬೇಕು, ಕಮೆಂಟ್ಸ್ ಬರಬೇಕು, ಫಾಲೋವರ್ಸ್ ಜಾಸ್ತಿ ಆಗಬೇಕು ಅಂತ ಹೇಳಿ ರೀಲ್ಸ್ ಮಾಡೋಕ್ಕೆ ಹೋಗ್ತಾರಲ್ಲ, ಪಡಬಾರ್ದು ಕಷ್ಟಪಡ್ತಾರೆ. ನಿಜಕ್ಕೂ ಕೂಡ ಇಂಥ ಸ್ಟಂಟ್ಗಳೆಲ್ಲ ಬೇಕಾ ಅಂತ ಅನ್ಸುತ್ತೆ. ಅಂಥದ್ದೇ ಸ್ಟಂಟ್ ಮಾಡಲು ಹೋಗಿ ಜೈಲು ಸೇರಿದ್ದಾನೆ ಒಬ್ಬ ವ್ಯಕ್ತಿ. ಇಲ್ಲಿ ಶೋ ಕೊಡಲಿಕ್ಕೆ ಹೋಗಿ ಜೈಲು ಸೇರಿದ್ದಾನೆ reels star. ಬೆಂಗಳೂರಿನಲ್ಲಿ reel star Arun Katare arrest ಆಗಿದ್ದಾನೆ. ಮೈ ಮೇಲೆ ಚಿನ್ನಾಭರಣ ಹಾಕ್ಕೊಂಡು, ಗನ್ಮ್ಯಾನ್ ಇಟ್ಕೊಂಡು, ಐಷಾರಾಮಿ ಕಾರುಗಳು ಇಟ್ಕೊಂಡು, ಬಾಡಿ ಗಾರ್ಡ್ಸು ವೆಪನ್ ಸಮೇತ ರೀಲ್ಸ್ ಮಾಡ್ತಾ ಇದ್ದ. ಈತನ ನೋಡಿದ್ರೆ ಯಾವುದೋ ಗ್ಯಾಂಗ್ಸ್ಟಾರ್ ಇರಬೇಕೇನೋ ಅನ್ನೋ ರೇಂಜಿಗೆ, ಒಬ್ಬ ಗ್ಯಾಂಗ್ಸ್ಟಾರ್ ರೇಂಜಿಗೆ ಎ ಕೆ ಫೋರ್ಟಿ ಸೆವೆನ್ ನಕಲಿ ಗನ್ ಹಿಡ್ಕೊಂಡು ರಸ್ತೆಯಲ್ಲಿ ಶೋ ಕೊಡ್ತಾ ಇದ್ದ ಅರುಣ್ ಎಂಬಾತ. ಕೊತ್ತನೂರು ಪೊಲೀಸರು ಆತನನ್ನು ಶೋ ಕೊಡೋ ಗಿರಾಕಿನ ಸೀದಾ ಜೈಲಿಗೆ ಕರ್ಕೊಂಡು ಹೋಗಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದಾರೆ. ನಕಲಿ ಗನ್ ಹಿಡಿದು ಆತಂಕ ಸೃಷ್ಟಿ ಮಾಡಿದ್ದಕ್ಕೆ ಆತನನ್ನು ಕರ್ಕೊಂಡು ಹೋಗಿದ್ದಾರೆ. Arms act arms act so ಅಲ್ಲಿಗೆ ಶಸ್ತ್ರಾಸ್ತ್ರ ಕಾಯ್ದೆ ಅಡಿಯಲ್ಲಿ ಆತನನ್ನು ಆತನ ವಿರುದ್ಧ ಪ್ರಕರಣ ದಾಖಲಿಸಿ ಬಂಧಿಸಲಾಗಿದೆ. ಆರೋಪಿಯನ್ನು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಕನಿಷ್ಠ ನೋಡಿ, ಆರ್ಮ್ಸ್ ಆ್ಯಕ್ಟ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳಿದ್ರೆ, ಶಸ್ತ್ರಾಸ್ತ್ರಗಳನ್ನು ಬಹಿರಂಗವಾಗಿ ಸಾರ್ವಜನಿಕ ಪ್ರದೇಶದಲ್ಲಿ ಅದನ್ನು ಪ್ರದರ್ಶನ ಮಾಡಿದ್ರೆ ಆತನ ವಿರುದ್ಧ ಗಂಭೀರ ಸ್ವರೂಪದ ಪ್ರಕರಣಗಳು ದಾಖಲಾಗುತ್ತೆ. ಕನಿಷ್ಠ ಕನಿಷ್ಠ ಮೂರು ತಿಂಗಳು ಆತನಿಗೆ ಬೇಲ್ ಸಿಗೋದಿಲ್ಲ. ಈಗ ಪರಪ್ಪನ ಅಗ್ರಹಾರವೇ ಗತಿ. ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಅನೇಕ ಸ್ಟಾರ್ಗಳಿದ್ದಾರೆ. ಈ ರೀಲ್ ಸ್ಟಾರ್ ಒಬ್ಬ ಹೋಗಿ ಸೇರ್ಕೊಂಡಿದ್ದಾನೆ ಅಲ್ಲಿ.